ಇವತ್ತೇನು ನಮ್ಮ H GOLLAHALLI ಊರಿನ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆಯಲ್ಲಿ ಭಾರಿ ಬಹುಮತದಿಂದ ನಮ್ಮ ಪಕ್ಷದ ಎಲ್ಲಾ ನಿರ್ದೇಶಕರು ಜಯಭೇರಿ ಬಾರಿಸಿದ್ದಾರೆ. ಒಂಬತ್ತು ಮತ್ತು ಎರಡು ಅಂತರದಲ್ಲಿ ಇವತ್ತೇನು ಜಯಭೇರಿ ಬಾರಿಸಿದ್ದಾರೆ. ಇವತ್ತು ಮಾನ್ಯ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಕಡಪಲ್ಲಿ ನಾಗರಾಜ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಮೊನ್ನೆ ಎಲ್ಲ ಬಂದು ಸನ್ಮಾನವನ್ನ ಸ್ವೀಕಾರ ಮಾಡಿದ್ದಾರೆ. ಬಹುಶಃ ನಾನು ಪಾದಯಾತ್ರೆ ಇರೋ ದಿವಸ ಇವತ್ತು ಪೂಜೆಗೋಸ್ಕರ ಬಂದಾಗ ನಾವೆಲ್ಲ ಒಗ್ಗೂಟಿ ಎಲ್ಲ ನಿರ್ದೇಶಕರು ಬಂದು ಇವತ್ತು ನಮ್ಗೆ ಸನ್ಮಾನ ಮಾಡಿ ಹೊರಟಿದ್ದಾರೆ. ಸೊ ಮುಂದಿನ ದಿವಸದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘ ಉನ್ನತ ಉನ್ನತ ಮಟ್ಟಕ್ಕೆ ಬೆಳೀಲಿ. ಆ ಖಂಡಿತವಾಗ್ಲೂ ಈ ಊರು ಸಾಕಷ್ಟು ದಿನಗಳಿಂದ ಬೇರೆಯವ್ರ ವಶದಲ್ಲಿತ್ತು. ಮತ್ತೆ ಏನೋ ಸರ್ಕಸ್ ಮಾಡಿ ಎಲ್ಲ ಒಗ್ಗಟ್ಟಾಗಿ ಈ ಒಂದು ಏನು ಹಾಲು ಉತ್ಪಾದಕ ಸಹಕಾರ ಸಂಘ ತಮ್ಮ ತೆಕ್ಕೆಗೆ ಬರ್ಮಾಡ್ಕೊಂಡಿದ್ದೀರಿ. ಒಬ್ಬ ಶಾಸಕರ ಕಡೆಯಿಂದ ನಿಮಗೆ ಒಂದು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಅದಾದ ನಂತರ ಏನ್ ನಮ್ಮ ಜಗದೀಶ್ ಅವರ ನೇತೃತ್ವದಲ್ಲಿ ನಮ್ಮ ಸೋಮಣ್ಣವರು ಮತ್ತು ಮಂಜಣ್ಣವರು ಮತ್ತು ಇನ್ನೇ ಅನೇಕ ನಮ್ಮ ನಾಯಕರ ನೇತೃತ್ವದಲ್ಲಿ ಇವತ್ತೇನು ಹಾಲು ಉತ್ಪಾದಕ ಸಹಕಾರ ಸಂಘ ನಿರ್ದೇಶಕರಾಗಿ ಇವತ್ತು ಆಯ್ಕೆಯಾಗಿದ್ದೀರಿ. ತಮ್ಮಲ್ಲಿ ಏನು ಗೊಂದಲ ಇಲ್ಲದೆ ಒಬ್ಬರ ಒಬ್ಬರ ಆಯ್ಕೆಯನ್ನ ಅಧ್ಯಕ್ಷನ ಆಯ್ಕೆ ಮಾಡ್ಕೊಂಡು ಆ ಸಂಘದ ಒಂದು ಏಳಿಗೆಗೋಸ್ಕರ, ಒಂದು ಉದ್ಧಾರಕ್ಕೋಸ್ಕರ ತಾವೆಲ್ಲ ಶ್ರಮ ಪಡ್ಬೇಕಂತ ಒಬ್ಬ ಶಾಸಕರಾಗಿ ನಿಮಗೆ ಮನವಿಯನ್ನ ಮಾಡ್ತೀನಿ. Thank you.
ನಗರಸಭೆಗೆ ಯಾದಗಿರಿ
ಈಗಾಗಲೇ ಆ ತಮ್ಗೆ ಗೊತ್ತಿದ್ದಾಗೆ ನಗರಸಭಾ ಏನು ಕ್ಯಾಟಗಿರಿ ಅನೌನ್ಸ್ ಆಗಿದೆ. B C M A lady ಹಾಗೂ ಎಸ್ ಸಿ ಲೇಡಿ ಉಪಾಧ್ಯಕ್ಷರಾಗಿದ್ದಾರೆ. ನೋಟಿಫಿಕೇಶನ್ ಇನ್ನೂ ಜಾರಿಗೆ ಆಗಿಲ್ಲ. ನೋಟಿಸ್ ಜಾರಿಗೆ ಆದ್ಮೇಲೆ ಏಳು ದಿವಸಗಳಂತ ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ. ಇನ್ನು ನಮ್ಮ ನಾಯಕರೆಲ್ಲ ನಮ್ಮ ಹೈಕಮಾಂಡ್ ಎಲ್ಲ ಕೂತ್ಕೊಂಡು ನಾಯಕರೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡಿ ಸೊ ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು, ಯಾರನ್ನ ಮಾಡ್ಬೇಕಂತ ತೀರ್ಮಾನವನ್ನ ಮಾಡ್ತೀವಿ. ಅಂಡ್ ಖಂಡಿತವಾಗ್ಲೂ ಇದಾರೆ ಎಲ್ಲಾ ಪಕ್ಷದ, ನಮ್ಮ ಪಕ್ಷದಲ್ಲಿ ಕೂಡ ತುಂಬಾ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ಸ್ ಇದಾರೆ. ನಮ್ಮೆಲ್ಲ ನಾಯಕರೆಲ್ಲ ಒಗ್ಗೂಡಿ ನಾವೆಲ್ಲ ಸೇರಿ ಕೂತ್ ಮಾತಾಡಿ ಯಾರನ್ನ ಮಾಡ್ಬೇಕು, ಯಾರನ್ನ ಮಾಡ್ಬೇಕು ಮಾಡಬಾರ್ದು ಅನ್ನೋದನ್ನ ತೀರ್ಮಾನ ಮಾಡ್ತೀವಿ. Thank you. Hmm.